ಬೆಂಗಳೂರಿನ ಕಲಾಗ್ರಾಮದಲ್ಲಿ ಎರಡು ಸಾವಿರ ಇಪ್ಪತ್ತಾರು ಫೆಬ್ರವರಿ ಒಂದರಿಂದ ಆರರವರೆಗೆ ಭಾರತ ರಂಗಮಹೋತ್ಸವ ನಡೆಯಿತು. ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ಶ್ರೀ ಕೆ ವಿ ನಾಗರಾಜಮೂರ್ತಿ ಅವರು ನಮಗೆ ಪೊನ್ಮಾಡಿ ಈ ರಂಗಮಹೋತ್ಸವದಲ್ಲಿ ಎನ್ಎಸ್ಡಿ ಮತ್ತು ಭಾರತದ ಇತರ ತಂಡಗಳ ನಾಟಕಗಳ ಪ್ರದರ್ಶನ ಇರುತ್ತವೆ. ತಾವು ಈ ಕಾರ್ಯಕ್ರಮದ ಉದ್ಘಾಟನೆಗೆ ದಯಮಾಡಿಸಬೇಕೆಂದು ಆಹ್ವಾನಿಸಿದ್ದರು. ಒಪ್ಪಿ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿಯ ವ್ಯವಸ್ಥೆ ನೋಡಿ ನಮಗೆ ತುಂಬಾ ಖುಷಿಯಾಯಿತು. ಬೆಂಗಳೂರಿನ ಹಲವು ರಂಗತಂಡಗಳು ತಮ್ಮ ಸಾಧನೆಯ ದಾಖಲೆಗಳ ಪ್ರದರ್ಶನ, ಪುಸ್ತಕ ಮಳಿಗೆ, ಕಲಾ ಪ್ರದರ್ಶನ, ಬೇರೆ ಬೇರೆ ವೇದಿಕೆಗಳಲ್ಲಿ ನಾಟಕ, ಬೀದಿ ನಾಟಕ, ಕವಿಗೋಷ್ಠಿ, ಜಾನಪದ ಹಾಡುಗಾರಿಕೆ, ರಂಗಗೀತೆಗಳ ಗಾಯನ, ಕಿರು ನಾಟಕಗಳ ಪ್ರದರ್ಶನ, ಗಮಕ ವಾಚನ ಇಂಥವುಗಳಿಗೆ ವ್ಯವಸ್ಥೆಯಾಗಿತ್ತು. ಎಲ್ಲಿ ನೋಡಿದರೂ ರಂಗಾಸಕ್ತರು, ಕಲಾವಿದರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಓಡಾಡುತ್ತಾ ಕುತೂಹಲದಿಂದ ಅಲ್ಲಿಯ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳುತ್ತಿದ್ದರು. ವೇದಿಕೆಯಲ್ಲಿ ಕುಳಿತು ಆಹ್ವಾನ ಪತ್ರಿಕೆ ನೋಡಿದಾಗ ರಂಗ ಪರಿಷೆ ಉದ್ಘಾಟನಾ ಸಮಾರಂಭ ಎಂದಿತ್ತು. ಅದರಲ್ಲಿ ಮೊದಲಿಗೆ ನಮ್ಮ ಹೆಸರಿದ್ದು ಉತ್ಸವ ಗೌರವ ಎಂದು ನಮೂದಾಗಿತ್ತು. Doctor Purushottama Bilimale, Srinivasa G Kappanna, doctor K Ramakrishnaiah, Shashidhara Bharighat ಹೀಗೆ ಹಲವಾರು ರಂಗದಿಗ್ಗಜರು ವೇದಿಕೆಯಲ್ಲಿದ್ದರು. ಜಾನಪದ ಕಲಾವಿದರ ಕಲಾ ಪ್ರದರ್ಶನದೊಂದಿಗೆ ಉದ್ಘಾಟನೆ ಆಯಿತು. ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ಉದ್ಘಾಟನಾ ನುಡಿಗಳನ್ನಾಡಿದರು. ಉದ್ಘಾಟನಾ ನುಡಿಯ ನಂತರ ರಂಗಸಂತರಿಗೆ ಈ ಉತ್ಸವದ ಗೌರವ ಎಂದು ನಮ್ಮ ಮುಂದೆ ಒಂದು ಆಸನ ತಂದಿಟ್ಟು ಅದರಲ್ಲಿ ಕೂರುವಂತೆ ಹೇಳಿದರು. ನಮಗೆ ಮುಜುಗರ. ಕೂತಲ್ಲೇ ಗೌರವಿಸಿದರೆ ಸಾಕು, ಮುಂದೆ ಕೂರುವುದು ಬೇಡವೆಂದರೂ ಎಲ್ಲರ ಒತ್ತಾಯಕ್ಕೆ ಮಣಿಯಬೇಕಾಯಿತು. ನಮ್ಮ ಮಾತುಗಳಲ್ಲಿ ಹೇಳಿದ್ದು, ಈ ಗೌರವ ಪಂಡಿತಾರಾಧ್ಯ ಸ್ವಾಮಿಗಳಿಗೆ ಅಲ್ಲ, ಬದಲಾಗಿ ಎಲ್ಲ ರಂಗಕಲಾವಿದರಿಗೆ ಸಲ್ಲುವಂತಹುದು. ರಂಗಕಲಾವಿದರನ್ನು ಗೌರವಿಸಿದರೆ ಅದು ನಮಗೂ ಸಲ್ಲುತ್ತದೆ. ಕರ್ನಾಟಕದಲ್ಲಿ ರಂಗಭೂಮಿ ಹುಲುಸಾಗಿದೆ. ಮೈಸೂರಲ್ಲಿ ಮಾತ್ರವಲ್ಲದೆ ಶಿವಮೊಗ್ಗ, ಧಾರವಾಡ, ಗುಲಬರ್ಗಾ, ದಾವಣಗೆರೆ ಹೀಗೆ ಬೇರೆ ಬೇರೆ ಕಡೆ ರಂಗಾಯಣಗಳು ಸರ್ಕಾರದಿಂದಲೇ ಪ್ರಾರಂಭವಾಗಿವೆ. ಆದರೆ ಅಂಥ ರಂಗಾಯಣಗಳಿಗೆ ಎಷ್ಟು ಆರ್ಥಿಕ ನೆರವು ನೀಡುತ್ತಾರೆಂದು ನಮಗೆ ಗೊತ್ತಿಲ್ಲ. ದಾವಣಗೆರೆ ರಂಗಾಯಣದ ಅಧ್ಯಕ್ಷ ಮಲ್ಲಿಕಾರ್ಜುನ ಕಡಕೊಳ ಅವರು ನಮಗೆ ಹೇಳಿದ್ದು, ಬುದ್ಧಿ ನಮಗೆ ಇಪ್ಪತ್ತೈದು ಲಕ್ಷ ಹಣವನ್ನು ಮಾತ್ರ ಮಂಜೂರು ಮಾಡಿದ್ದಾರೆ. ಈ ಹಣದಲ್ಲಿ ಇಲ್ಲಿ ಕೆಲಸ ಮಾಡುವವರಿಗೆ ಪ್ರತಿ ತಿಂಗಳು ವೇತನ ಕೊಟ್ಟು ರಂಗಚಟುವಟಿಕೆಗಳನ್ನು ಮಾಡುವುದು ಹೇಗೆ ಎನ್ನುವ ಚಿಂತೆ ಕಾಡುತ್ತಿದೆ ಎಂದು ಹೇಳಿದ್ದರು. ಆದರೆ ಅವರು ವೃತ್ತಿರಂಗ ಭೂಮಿಯ ಕಲಾವಿದರಿಗಾಗಿ ಈಗಾಗಲೇ ಹಲವಾರು ಚಟುವಟಿಕೆಗಳನ್ನು ಮಾಡಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಇತರ ರಂಗಾಯಣದವರು ಸಹ ಸ್ಪರ್ಧೆಗೆ ಬಿದ್ದವರಂತೆ ರಂಗಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ. ಸಭೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ ಶ್ರೀಮತಿ ಗಾಯತ್ರಿಯವರು ಇದ್ದರು. ಅವರಿಗೆ ಹೇಳಿದ್ದು, ರಂಗಾಯಣ ಮತ್ತಿತರ ರಂಗಭೂಮಿಯ ಕಾರ್ಯನಿರ್ವಹಿಸುವ ತಂಡಗಳಿಗೆ ಹೆಚ್ಚಿನ ಅನುದಾನ ಕೊಡಬೇಕು. ನಮ್ಮ ಕಲಾಸಂಘ, ರಂಗಶಾಲೆ ಮತ್ತು ಶಿವಸಂಚಾರ ಸೇರಿ ಪ್ರತಿವರ್ಷ ಕಡಿಮೆ ಎಂದರು ಐವತ್ತು ಲಕ್ಷ ಹಣವನ್ನು ಇಲಾಖೆ ಮಂಜೂರು ಮಾಡುತ್ತಿತ್ತು. ಕಳೆದ ನಾಲ್ಕಾರು ವರ್ಷಗಳಿಂದ ಆ ಹಣವೂ ಬರುತ್ತಿಲ್ಲ.
ನಮ್ಮ ಕಲಾಸಂಘದಿಂದ ಪ್ರತಿವರ್ಷ ಅವರ ನಿಯಮಾವಳಿಯಂತೆ ಅರ್ಜಿ ಸಲ್ಲಿಸಿದರೂ ಪ್ರಯೋಜನವಿಲ್ಲದಂತಾಗಿದೆ. ಈ ಬಗ್ಗೆ ನಿರ್ದೇಶಕರು ಸರ್ಕಾರದ ಜೊತೆಗೆ ಚರ್ಚಿಸಿ ಹೆಚ್ಚಿನ ಅನುದಾನ ಬರುವಂತೆ ಮಾಡಿದರೆ ಕರ್ನಾಟಕದಲ್ಲಿ ರಂಗ ಸಂಸ್ಕೃತಿಯನ್ನು ಬೆಳೆಸಲು ಸಾಧ್ಯ. ರಂಗಭೂಮಿಗೆ ಕೊಡುವ ಅನುದಾನ ಅನುತ್ಪಾದಕ ಎಂದು ಸರ್ಕಾರವಾಗಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಾಗಲಿ ಪರಿಭಾವಿಸುವ ಅಗತ್ಯವಿಲ್ಲ. ಅದರಿಂದ ಆಗುವ ಪ್ರಯೋಜನ ಕಣ್ಣಿಗೆ ಕಾಣುವಂತಹುದಲ್ಲ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು ರಂಗಶಿಕ್ಷಕರ ನೇಮಕಾತಿ ಬಗ್ಗೆ ಮಾತನಾಡಿದರು. ಅವರ ಮಾತುಗಳನ್ನೇ ಮುಂದುವರಿಸಿದಂತೆ ನಾವು ಹೇಳಿದ್ದು, ಇತ್ತೀಚೆಗೆ ಶಾಲಾ ಕಾಲೇಜುಗಳಿಗೆ ಅಧ್ಯಾಪಕರು ಮತ್ತು ಉಪನ್ಯಾಸಕರ ನೇಮಕಾತಿಯಾಗಿಲ್ಲ, ಸಾವಿರಾರು ಹುದ್ದೆಗಳು ಖಾಲಿಯಿವೆ. ಈ ವರ್ಷ ತುಂಬುವುದಾಗಿ ಶಿಕ್ಷಣ ಮಂತ್ರಿ ಶ್ರೀ ಮಧು ಬಂಗಾರಪ್ಪನವರು ಪತ್ರಿಕೆಗಳಲ್ಲಿ ಹೇಳಿಕೆ ಕೊಟ್ಟಿದ್ದನ್ನು ನೋಡಿದ್ದೇವೆ. ನಾವು ಈ ವೇದಿಕೆಯ ಮೂಲಕ ಶಿಕ್ಷಣ ಸಚಿವರು ಮತ್ತು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯಿಸಬಯಸುವುದು ಏನೆಂದರೆ, ಹತ್ತಾರು ವರ್ಷಗಳ ಹಿಂದೆ ಒಮ್ಮೆ ಮಾತ್ರ ಸುಮಾರು ನಲವತ್ತು ರಂಗಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದ್ದರು. ರಂಗಶಿಕ್ಷಕರು ಇರುವ ಶಾಲೆಗಳ ವಿದ್ಯಾರ್ಥಿಗಳ ಗುಣಮಟ್ಟ ಸುಧಾರಣೆಯಾಗಿರುವುದು ಸುಳ್ಳೇನಲ್ಲ. ಸಂಗೀತ, ಯೋಗ ಮತ್ತಿತರ ಶಿಕ್ಷಕರ ನೇಮಕಾತಿಯಾಗಿದ್ದರೂ ರಂಗಶಿಕ್ಷಕರ ಬಗ್ಗೆ ಗಮನವನ್ನೇ ಹರಿಸಿಲ್ಲ. ಈ ನೆಲೆಯಲ್ಲಿ ಮುಂದೆ ನೇಮಕಾತಿ ಸಂದರ್ಭದಲ್ಲಿ ಕನಿಷ್ಠ ನೂರು ಜನ ರಂಗಶಿಕ್ಷಕರನ್ನಾದರೂ ಆಯ್ಕೆ ಮಾಡಿಕೊಳ್ಳಬೇಕು. ಅದರಿಂದ ವಿದ್ಯಾರ್ಥಿಗಳ ಸರ್ವಾಂಗೀಣ ಪ್ರಗತಿ ಸಾಧ್ಯವಾಗುತ್ತದೆ. ಇವತ್ತು ಗುರಿ ಮತ್ತು ಗುರು ಇಲ್ಲದ ಪರಿಸ್ಥಿತಿ ಎಲ್ಲಾ ಕ್ಷೇತ್ರಗಳಲ್ಲೂ ನಿರ್ಮಾಣವಾಗಿದೆ. ಸರಿಯಾದ ರಂಗತರಬೇತಿ ದೊರೆತರೆ ರಂಗ ಕಲಾವಿದರೇ ಗುರುವಾಗಿ ಗುರಿಯನ್ನು ತಲುಪಲು ಸಾಧ್ಯವಾಗುತ್ತದೆ. ದೇವರು ಪ್ರತಿಯೊಬ್ಬರಿಗೂ ಬುದ್ಧಿ ಕರುಣಿಸಿದ್ದಾನೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಎಂದಿದ್ದಾರೆ ಬಸವಣ್ಣನವರು. ಅದರಲ್ಲೂ ಶಿಕ್ಷಣದಲ್ಲಿ ರಂಗಕಲೆಯನ್ನು ಅಳವಡಿಸಿದರೆ ವಿದ್ಯಾರ್ಥಿಗಳು ತಮ್ಮ ಬದುಕನ್ನು ಕಟ್ಟಿಕೊಂಡು ತಾವೇ ಗುರುವಾಗಿ ಗುರಿಯನ್ನು ಕಂಡುಕೊಳ್ಳುವುದರ ಜೊತೆಗೆ ಇತರ ಬದುಕನ್ನು ಕಟ್ಟಬಲ್ಲರು. ರಂಗಕಲಾವಿದರ ಬಗ್ಗೆ ನಾವು ಯಾವಾಗಲೂ ಬಸವಣ್ಣನವರ ಒಂದು ವಚನವನ್ನು ನೆನಪಿಸಿಕೊಳ್ತೇವೆ. ಉಳ್ಳವರು ಶಿವಾಲಯ ಮಾಡಿಹರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರ ಹೊನ್ನ ಕಲಶವಯ್ಯ, ಕೂಡಲ ಸಂಗಮದೇವ ಕೇಳಯ್ಯ, ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ. ಈ ವಚನ ರಂಗಭೂಮಿ ಮತ್ತು ರಂಗಕಲೆಗೆ ಬಳಸಿಕೊಳ್ಳಬಹುದಾದ ಒಂದು ಅದ್ಭುತ ರೂಪಕವಾಗಿದೆ. ಇದರಲ್ಲಿ ಕೇವಲ ಆಧ್ಯಾತ್ಮಿಕ ಚಿಂತನೆ ಇದೆ ಎಂದು ಭಾವಿಸಬೇಕಿಲ್ಲ. ರಂಗಭೂಮಿ ಸ್ಥಾವರವಲ್ಲ, ಅದು ಜಂಗಮ. ಹಾಗಾಗಿ ಅದಕ್ಕೆ ಅಳಿವಿಲ್ಲ. ಇಲ್ಲಿ ಸಾರ್ವತ್ರಿಕ ಸತ್ಯವನ್ನು ಸಾರುವ ಸತ್ವ ಮತ್ತು ತತ್ವ ಇದೆ. ರಂಗಭೂಮಿಗೆ ದೊಡ್ಡ ದೊಡ್ಡ ಕಟ್ಟಡಗಳು, ಭವ್ಯ ಪರಿಕರಗಳು, ಬಣ್ಣ ಇವಿಷ್ಟೇ ಮುಖ್ಯವಲ್ಲ. ಇವು ಇಲ್ಲದಿದ್ದರೂ ಕಲಾವಿದ ತನ್ನ ಸಾಮರ್ಥ್ಯದಿಂದ ಒಂದು ವಸ್ತುವನ್ನು ಪರಿಣಾಮಕಾರಿಯಾಗಿ ಪ್ರೇಕ್ಷಕರಿಗೆ ನೀಡಲು ಸಾಧ್ಯ. ಅದಕ್ಕೆ ಅವನ ಕಾಲುಗಳೇ ಕಂಬಗಳು, ದೇಹವೇ ದೇಗುಲವಾಗಿ ಒಂದು ಬೀದಿಯಲ್ಲಿ ನಿಂತು ಸಹ ತನ್ನ ಧ್ವನಿ ಮತ್ತು ಆಂಗಿಕ ಅಭಿನಯದ ಮೂಲಕ ಪ್ರೇಕ್ಷಕರ ಮನಸ್ಸನ್ನು ಸೂರೆಗೊಳ್ಳಲು ಸಾಧ್ಯ. ಕಲಾವಿದನಿಗೆ ಬೇಕಾದದ್ದು ಕಾಲಿನ ಶಕ್ತಿ, ದೇಹದ ಪಾವಿತ್ರ್ಯತೆ ಮತ್ತು ವಿವೇಕ. ಕಲಾವಿದನಿಗೆ ದೇಹವೇ ಪರಮ ಸಾಧನ.
ವೇಷಭೂಷಣ, ಪರಿಕರ, ತಾಂತ್ರಿಕತೆಗಿಂತ ನಟ ನಟಿಯರು ತಮ್ಮ ದೇಹ ಭಾಷೆಯ ಮೂಲಕವೇ ಕಲೆಯ ಸತ್ವವನ್ನು ಕಟ್ಟಿಕೊಡಲು ಸಾಧ್ಯ. ತಲೆ ಹೊನ್ನ ಕಳಸವಾಗಬೇಕು ಎಂದರೆ ಆತನ ಸೃಜನಶೀಲತೆ ಮತ್ತು ವಿವೇಕ ಎದ್ದು ತೋರಬೇಕು. ಅಂದರೆ ಧ್ವನಿ, ಭಾವನೆ, ಆಂಗಿಕ ನಟನೆಯೇ ಕಳಸಪ್ರಾಯವಾಗಿರಬೇಕು. ನಟನಿಗೆ ಸಾವಿದ್ದರೂ ಅವನ ನಟನೆಗೆ ಸಾವಿಲ್ಲ, ಅದು ಜಂಗಮ. ಸ್ವಾಮಿಗಳನ್ನು ಇಂಥ ಕಾರ್ಯಕ್ರಮಕ್ಕೆ ಕರೆಸಬಹುದೇ ಎನ್ನುವ ಪ್ರಶ್ನೆ ಸಹಜ. ಏಕೆಂದರೆ ಸ್ವಾಮಿಗಳನ್ನು ಧಾರ್ಮಿಕ ಚೌಕಟ್ಟಿನಲ್ಲೇ ನೋಡುವರು. ಕಲೆ ಮತ್ತು ಆಧ್ಯಾತ್ಮ ನಾಣ್ಯದ ಎರಡು ಮುಖ ಇದ್ದಂತೆ. ರಂಗಭೂಮಿಗೂ ನಮಗೂ ಅವಿನಾಭಾವ ನಂಟಿದೆ. ಮನುಷ್ಯನ ಅಂತರಾತ್ಮವನ್ನು ಜಾಗೃತಗೊಳಿಸುವ ಪಂಚಮವೇದ ರಂಗಕಲೆ. ಕಲಾವಿದ ಕಲಾತಪಸ್ವಿ ಎನ್ನುವ ಮಾತಿದೆ. ಕಲಾವಿದ ಒಬ್ಬ ದಾರ್ಶನಿಕ, ತಪಸ್ವಿ, ಸಂತ ಇದ್ದಂತಿರಬೇಕು. ಕಾರಣ ಆತ ತನ್ನ ನೈತಿಕ, ಬೌದ್ಧಿಕ, ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಂಡು ಪ್ರೇಕ್ಷಕರಿಗೆ ರಂಗಕಲೆಯ ಮೂಲಕ ಅಪರೂಪದ ಸಂದೇಶ ಕೊಡುವ ಅಗತ್ಯವೂ ಇದೆ. ಕಲಾವಿದ ರಂಗದ ಮೇಲೆ ಬಂದಾಗ ತನ್ನ ವ್ಯಕ್ತಿತ್ವವನ್ನು ಮರೆತು ಮತ್ತೊಂದು ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡಬೇಕಾಗುತ್ತದೆ. ಅದಕ್ಕಾಗಿ ಅವನಿಗೆ ತನ್ಮಯತೆ ಇರಬೇಕಾಗುತ್ತದೆ. ಇದು ಒಬ್ಬ ತಪಸ್ವಿಯ ಧ್ಯಾನಕ್ಕೆ ಸಮಾನವಾದದ್ದು. ಆತ ತನ್ನ ಅದ್ಭುತ ಮಾತುಗಾರಿಕೆ, ನಟನೆಯ ಮೂಲಕವೇ ಪ್ರೇಕ್ಷಕರ ಅರಿವನ್ನು ಹೆಚ್ಚಿಸಬೇಕು. ಮನೋವಿಕಾಸಕ್ಕೆ ಕಾರಣನಾಗಬೇಕು. ರಂಗಭೂಮಿ ಒಂದು ಅನುಭವ ಮಂಟಪ ಎನ್ನುವ ಭಾವನೆಯನ್ನು ಮೂಡಿಸಬೇಕು. ಆಗ ನಟ ನಟಿಯರಿಗೆ ವಿಶೇಷ ಮಾನ್ಯತೆ ಮತ್ತು ಗೌರವ ತನ್ನಿಂದ ತಾನೇ ಬರುವುದು. ಅವರಿಂದ ಸಮಾಜದ ಪರಿವರ್ತನೆ ಮಾಡಲು ಸಾಧ್ಯವಾಗುವುದು. ಪ್ರಸ್ತುತ ದಿನಮಾನಗಳಲ್ಲಿ ಜನರ ವಿಚಾರಲಹರಿಯೇ ಬದಲಾಗುತ್ತಿದೆ. ಸಣ್ಣ ಪುಟ್ಟ ಸಂಗತಿಗಳಿಗಾಗಿ ಜಗಳ, ಸುಲಿಗೆ, ಕೊಲೆ ಇತ್ಯಾದಿ ನಡೆಯುತ್ತಲಿವೆ. ಅದರಲ್ಲೂ ಮಗುವಿನಿಂದ ಮುದುಕರವರೆಗೆ ಹೆಣ್ಣು ಗಂಡೆನ್ನದೆ ಇಂದಿನ ಯಾಂತ್ರಿಕ ಯುಗದಲ್ಲಿ ಮೊಬೈಲ್ ಪರದೆಯಲ್ಲೇ ಕಳೆದು ಹೋಗುತ್ತಿದ್ದಾರೆ. ಅವರಿಗೆ ದಿಕ್ಕು ತೋರಿಸುವವರೇ ಇಲ್ಲ ಎನ್ನುವಂತಾಗಿದೆ. ಮೊಬೈಲ್ ಕೈಗೆ ಸಿಕ್ಕರೆ ಕೆಲವರು ಅದರಲ್ಲೇ ಮುಳುಗಿ ಕಾಯಕ ಮರೆಯುತ್ತಾರೆ. ಸಂಬಂಧಗಳು ಬೇಕಾಗುವುದಿಲ್ಲ, ಸೃಜನಶೀಲತೆ ಬತ್ತಿ ಹೋಗುವುದು. ಸಂಘಟನೆ ಕೇಳಲೇಬೇಕಿಲ್ಲ, ಅದನ್ನೀಗ ತಪ್ಪಿಸಬೇಕಿದೆ. ಹಲವರು ಹೇಳುವಂತೆ ಕಲೆ ರಕ್ತಕಲೆಯನ್ನು ಅಳಿಸಿ ಹಾಕುತ್ತದೆ. ಅಂದರೆ ಕಲೆಯ ಒಲವು ಹೆಚ್ಚಾದಾಗ ಮನುಷ್ಯ ಮೃದುವಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವನು. ಅದು ಯುದ್ಧವನ್ನು ಸಹ ತಡೆಗಟ್ಟುವ ಶಕ್ತಿ ಹೊಂದಿದೆ. ಈ ನೆಲೆಯಲ್ಲಿ ಸರ್ಕಾರ ರಂಗಕ್ಷೇತ್ರದಲ್ಲಿ ತೊಡಗಿದವರಿಗೆ, ರಂಗಸಂಘಟಕರಿಗೆ, ನಟ ನಟಿಯರಿಗೆ ಹೆಚ್ಚಿನ ಆರ್ಥಿಕ ನೆರವು ನೀಡುವ ಅಗತ್ಯವಿದೆ. ರಂಗಕರ್ಮಿ ಶ್ರೀನಿವಾಸ ಕಪ್ಪಣ್ಣನವರು ಮಾತನಾಡುತ್ತಾ, ನಾಗರಾಜಮೂರ್ತಿಯವರು ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿರುವವರೆಗೆ ಇಂತಹ ರಂಗ ಪರಿಷೆ, ರಂಗ ಮಹೋತ್ಸವ ನಡೆಯುತ್ತದೆ. ಅವರಿಗೆ ಸರ್ಕಾರದಿಂದ, ಸಾರ್ವಜನಿಕರಿಂದ ಹೇಗೆ ಹಣ ತರಬೇಕೆನ್ನುವ ಕಲೆ ಗೊತ್ತಿದೆ.
ಅವರ ಅಧಿಕಾರಾವಧಿ ಮುಗಿದ ನಂತರ ಮುಂದಿನ ಅಧ್ಯಕ್ಷರಾಗುವವರು ಅವರಂತೆ ಹಣ ತರಲು ಸಾಧ್ಯವೇ ಎನ್ನುವ ಪ್ರಶ್ನೆ ಎತ್ತಿ ಅದಕ್ಕೊಂದು ಟ್ರಸ್ಟ್ ಮಾಡಬೇಕೆಂದರು. ಟ್ರಸ್ಟ್ ಬದಲಾಗಿ ಸರ್ಕಾರ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೇಗೆ ಕೋಟಿ ಕೋಟಿ ಹಣ ಕೊಡುತ್ತಾ ಬಂದಿದೆಯೋ ಅದೇ ರೀತಿ ಈ ಭಾರತ ರಂಗ ಮಹೋತ್ಸವಕ್ಕೂ ಹಣ ನೀಡುವಂತಾಗಬೇಕು. ಆಗ ಈ ಮಹೋತ್ಸವವನ್ನು ಅರ್ಥಪೂರ್ಣವಾಗಿ ಮುಂದುವರಿಸಿಕೊಂಡು ಹೋಗಲು ಸಾಧ್ಯ. ನಾವು ಇಲ್ಲಿಯ ರಂಗ ಪರಿಷೆಯನ್ನು ನೋಡಿದಾಗ ಬಾಲ್ಯದ ದಿನಗಳು ನೆನಪಾದವು. ಆಗ ಭಾಗವಹಿಸಿದ ಜಾತ್ರೆಗಳ ದೃಶ್ಯ ಕಣ್ಮುಂದೆ ಸುಳಿದದ್ದು ಸುಳ್ಳೇನಲ್ಲ. ಒಂದು ಜಾತ್ರೆಯಲ್ಲಿ ಎಷ್ಟೆಲ್ಲ ಜನರು ಸೇರುತ್ತಾರೆ, ಅಲ್ಲಿ ಏನೆಲ್ಲ ವಸ್ತುಗಳು ಮಾರಾಟವಾಗುತ್ತವೆ. ಅದು ಧಾರ್ಮಿಕ ಶ್ರದ್ಧೆಗೂ ಕಾರಣವಾಗುವುದು. ಬೇರೆ ಬೇರೆ ವಯೋಮಾನದ ಸ್ತ್ರೀ ಪುರುಷರು ತಮಗೆ ಬೇಕಾದದ್ದನ್ನು ನೋಡುತ್ತಾರೆ, ಕೊಳ್ಳುತ್ತಾರೆ, ಹೊಸಬರ ಪರಿಚಯ ಮಾಡಿಕೊಳ್ಳುತ್ತಾರೆ. ಬಂಧು ಬಾಂಧವರ ಬೆಸುಗೆ ಗಟ್ಟಿಯಾಗುವುದು. ಅದೇ ರೀತಿ ನಮಗೆ ಈ ರಂಗ ಪರಿಷೆ ಭಾಸವಾಯಿತು. ರಂಗ ಪರಿಷೆ ಎಂದು ಹೆಸರಿಸಿರುವುದು ಸಾರ್ಥಕ ಎನ್ನಿಸಿತು. ನಾಗರಾಜಮೂರ್ತಿಯವರು ಏಕಪಾತ್ರಧಾರಿ ಇದ್ದಂತೆ. ಕಪ್ಪಣ್ಣನವರು ಅದೇ ವರ್ಗಕ್ಕೆ ಸೇರುವರು. ನಮ್ಮನ್ನು ಗೌರವಿಸಿದ ನಂತರ ಅಲ್ಲಿದ್ದ ಚೇರನ್ನು ನಾಗರಾಜಮೂರ್ತಿಯವರೇ ಎತ್ತಿಕೊಂಡು ಹೋದರು. ನಾನು ಅಧ್ಯಕ್ಷ ಎನ್ನುವ ಅಹಂಕಾರ ಅವರಲ್ಲಿಲ್ಲ. ರಂಗಭೂಮಿ ಇಂಥ ಪಾಠವನ್ನು ಕಲಿಸುವುದು. ನಾವು ಸಿಜಿಕೆ ಅವರಲ್ಲಿ ಇಂಥ ಗುಣವನ್ನು ಕಂಡಿದ್ದೆವು. ಅವರ ಸಂಪರ್ಕ ನಮಗೆ ಬರದಿದ್ದರೆ, ಅವರು ಸಾಣೇಹಳ್ಳಿಗೆ ಕಾಲಿಡದಿದ್ದರೆ ನಮ್ಮನ್ನು ಇಂತಲ್ಲಿಗೆ ಕರೆದು ಗೌರವಿಸಲು ಸಾಧ್ಯವಿರಲಿಲ್ಲ. ನಾವು ಸಹ ರಂಗಭೂಮಿಯಲ್ಲಿ ಇಷ್ಟೊಂದು ಕೆಲಸ ಮಾಡಲು ಆಗುತ್ತಿರಲಿಲ್ಲ. ಮಠಗಳನ್ನು, ಸ್ವಾಮಿಗಳನ್ನು ವಿರೋಧಿಸುವ ಸಿಜಿಕೆ ಸಾಣೇಹಳ್ಳಿಗೆ ಬಂದು ಮಾಡಿದ ರಂಗಸೇವೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಅವರು ಕಾಲಿನ ಕಾರಣಕ್ಕೆ ಅಂಗವಿಕಲವಾಗಿದ್ದರೂ ಅವರ ಬುದ್ಧಿ, ಹೃದಯ, ವಿವೇಕ, ಮನಸ್ಸು ಅಂಗವಿಕಲತೆಗೆ ಒಳಗಾಗಿರಲಿಲ್ಲ. ಅವರು ರಂಗಭೂಮಿಯ ಮೂಲಕ ಸಮಾಜಕ್ಕೆ ಏನನ್ನು ಕೊಡಬಹುದು ಎನ್ನುವ ಚಿಂತನೆ ಮಾಡುತ್ತಿದ್ದರು. ಸಾಣೇಹಳ್ಳಿಯಲ್ಲಿ ನಾಟಕೋತ್ಸವ ನಡೆಯುವಾಗ ಅವರೇ ನಾಟಕ ತಂಡಗಳನ್ನು ಮತ್ತು ಅತಿಥಿಗಳನ್ನು ಒಪ್ಪಿಸಿ ಆಹ್ವಾನ ಪತ್ರಿಕೆ ಪ್ರಿಂಟ್ ಮಾಡಿಸುತ್ತಿದ್ದರು. ನಾಟಕೋತ್ಸವದ ಅವಧಿಯಲ್ಲಿ ಸಾಣೇಹಳ್ಳಿಯಲ್ಲೇ ಇದ್ದು ಏನೆಲ್ಲ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದರು. ಪ್ರಾರಂಭದಲ್ಲಿ ಯಾವ ಸೌಲಭ್ಯಗಳಿಲ್ಲದಿದ್ದರೂ ಅವರು ಬಯಲಿನಲ್ಲೇ ಮಲಗುತ್ತಿದ್ದರು. ತಾವೇ ಬೆಳಗ್ಗೆ ಒಲೆಗೆ ಉರಿಹಾಕಿ ನೀರು ಕಾಯಿಸಿ ಬಂದ ಕಲಾವಿದರಿಗೆ, ಅತಿಥಿಗಳಿಗೆ ಬಿಸಿ ನೀರು ಕೊಡುತ್ತಿದ್ದರು. ಇಂಥ ಸೇವಾಭಾವನೆಯನ್ನು ರಂಗಭೂಮಿ ಕಲಿಸುತ್ತದೆ. ರಂಗಭೂಮಿ ಯಜಮಾನಿಕೆ, ಅಹಂಕಾರ ಬೆಳೆಸುವುದಲ್ಲ. ಈ ನೆಲೆಯಲ್ಲಿ ಪದವಿ ಅಥವಾ ಪದವಿ ಪೂರ್ವ ಕಾಲೇಜುಗಳಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ರಂಗಾಸಕ್ತಿ ಮೂಡುವಂತೆ ಮಾಡುವ ಅಗತ್ಯವಿದೆ. ಇದೇ ವಿಚಾರವನ್ನು ನಾವು ನಾಗರಾಜಮೂರ್ತಿಯವರಲ್ಲಿ ಮಾತನಾಡಿದ್ದೇವೆ. ನಮ್ಮ ಕಲಾಸಂಘ ಮತ್ತು ನಾಟಕ ಅಕಾಡೆಮಿಯ ಸಂಯುಕ್ತಾಶ್ರಯದಲ್ಲಿ ಅರವತ್ತು ಜನ ಕಾಲೇಜು ವಿದ್ಯಾರ್ಥಿಗಳಿಗಾಗಿಯೇ ಹದಿನೈದು ದಿನದ ಒಂದು ರಂಗತರಬೇತಿ ಕಾರ್ಯಾಗಾರ ನಡೆದರೆ ಮುಂದೆ ಅವರಿಂದ ರಂಗಭೂಮಿಗೆ ಬಹುದೊಡ್ಡ ಸೇವೆಯನ್ನು ಪಡೆಯಬಹುದು. ಅದಕ್ಕಾಗಿ ನಾಟಕ ಅಕಾಡೆಮಿ ಅಥವಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅದಕ್ಕೆ ಬೇಕಾದ ಆರ್ಥಿಕ ನೆರವು ನೀಡಿದರೆ ಯಶಸ್ವಿಯಾಗಿ ರಂಗಶಿಬಿರವನ್ನು ಮಾಡಬಹುದು. ನಾಟಕ ಸಮಾಜಕ್ಕೆ ಹಿಡಿದ ಕನ್ನಡಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಎನ್ನುವ ಬಸವಣ್ಣನವರ ವಚನ ಕಲಾವಿದರ ಬದುಕಿನ ಅವಿಭಾಜ್ಯ ಅಂಗವಾಗಬೇಕು.